ಈಗ ಮಕ್ಕಳಿಂದ ಒಂದು ನೃತ್ಯ.
ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ನೀನೆ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು, ನೀನೇ ಧರ್ಮ, ನೀನೇ ಧರ್ಮ, ನೀನೇ ಮರ್ಮ, ನೀನೇ ಪ್ರೇಮ. ನಿಮ್ಮ ಜೀವನ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು. ನನಗೇನು ಹೆಸರಿಲ್ಲ, ಹೆಸರಲ್ಲಿ ನಾನಿಲ್ಲ, ಕಣ ಕಣ ಕಣದೊಳಗೆ ಕುಳಿತಿರುವೆ ಮುಕುಂದ ಮುರಾರೇ, ಮುಕುಂದ ಮುರಾರಿ, ಮುಕುಂದ ಮುರಾರಿ, ಮುಕುಂದ ಮುರಾರಿ. ನೀನೆ ರಾಮ, ನೀನೆ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು. ಗುಡಿಯ ಕಟ್ಟಿದ ಬಡವನೆದೆಯ ಗುಡಿಯಲ್ಲಿರುವೆ ನಾನು, ಬೆಳೆಯ ನಡುವೆ ರೈತ ಬಸಿದ ಬೆವರಲ್ಲಿರುವೆ ನಾನು. ಕೆಲಸ ನಿನದ ಫಲವು ನಿನದ ಛಲದ ಒಡೆಯ ನೀನು, ಇದನ್ನು ಮರೆತು ನನಗೆ ನಮಿಸಿ ಶ್ರಮವ ಪಡೆವೆ ನೀನು. ಬಿಡು ಮತಗಳ ಜಗಳ.
ಈಗ ಇನ್ನೊಂದು ಬಹುಮಾನ ವಿತರಣೆ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಚೆಸ್ ಸ್ಪರ್ಧೆಯಲ್ಲಿ ತಾಲೂಕು ಮಟ್ಟವನ್ನ ಪ್ರತಿನಿಧಿಸಿದರು. ಕುಮಾರ್ ರೋಹನ್ ಪರಾಂಡೆ, ಕುಮಾರ್ ದ್ವೀಪ್ ಅಮಾಸಿ, ಕುಮಾರ್ ಸಮರ್ಥ್ ಕೋಲಿ. ಇವರು ಮೂರು ವಿದ್ಯಾರ್ಥಿಗಳು ವೇದಿಕೆ ಮೇಲೆ. ಶ್ರೀ ಸತೀಶ್ ಪಾಟೀಲ್ ಸರ್ ಅವರು, ಶ್ರೀ ಗೊತ್ತಿದ್ದಂತ ವಿಷಯ ಎಲ್ಲರಿಗೂ ನಾನು ತಿಳಿಯಪಡಿಸ್ತಾ ಇದ್ದೇನೆ. ಇಲ್ಲಿ ಗೋವಾದಲ್ಲಿ 1000 ರೂಪಾಯಿ ವಾರಕ್ಕೆ ಒಂದೇ ಕ್ಲಾಸ್, ವಾರಕ್ಕೆ ಒಂದ್ ಕ್ಲಾಸ್ ಮಾಡ್ತಾರೆ. ನಾನು ಕೇಳಿದೆ, 4 ವಾರಕ್ಕೆ 4 ಕ್ಲಾಸ್ ಅಂದ್ರೆ ಒಂದ್ ತಿಂಗಳಿಗೆ 1000 ರೂಪಾಯಿ ಕೋಚಿಂಗ್ ಫೀಸ್ ತಗೋತಾರೆ. ಇವರು ವಿತೌಟ್ ಕೋಚಿಂಗ್ ನಮ್ಮ ಶಾಲೆ ಮಕ್ಕಳು ತಾಲೂಕು ಮಟ್ಟವನ್ನ ಭಾಗವಹಿಸಿದ್ರು ವಿತೌಟ್ ಕೋಚಿಂಗ್. ಅಂತ ಅದ್ಭುತ ಪ್ರತಿಭೆಗಳು ನಮ್ಮ ಗೌರ್ಮೆಂಟ್ ಸ್ಕೂಲ್ದಲ್ಲಿ ಇದಾವೆ. ಅದಕ್ಕೆ ನಮ್ಮ ಶಾಲೆಯಲ್ಲಿ ದಾಖಲಾತಿ ಆಂದೋಲನ ಇವತ್ತಿಂದ ಪ್ರಾರಂಭ ಆಗಿದೆ. ದಾಖಲೆಯನ್ನ, ನಿಮ್ಮ ಮಕ್ಕಳ ದಾಖಲಾತಿಯನ್ನ ನಮ್ಮ ಶಾಲೆಯಲ್ಲಿ ನೀವು ಮಾಡಬೇಕಾಗಿ ನಾವು ವಿನಂತಿಸ್ಕೊಳ್ತಾ ಇದ್ದೇವೆ. ಈಗ ಮುಂದಿನದಾಗಿ ಮುಂದಿನ ಕಾರ್ಯಕ್ರಮ ಪೋಷಕರ ಜವಾಬ್ದಾರಿಗಳ ಕುರಿತು ಶ್ರೀ ಬಿ ಆರ್ ರಾಮದುರ್ಗ ಸರ್ ಅವರು ನಾನು ವಿನಂತಿಸ್ಕೊಳ್ತಾ ಇದ್ದೇನೆ.
ಸರ್ವರಿಗೂ ಶುಭ ಮಧ್ಯಾಹ್ನದ ವಂದನೆಗಳು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಧ್ಯಕ್ಷ ಅತಿಥಿ ಮಹೋದಯರಿಗೂ ವಂದಿಸುತ್ತಾ, ಹಾಗೂ ಇವತ್ತಿನ ಈ ಕಾರ್ಯಕ್ರಮದ ಮುಖ್ಯ ಅಂಗ ಅಂದ್ರೆ ನಮ್ಮ ಪೋಷಕರು, ತಾಯಿ ತಂದೆಯರು. ಬಹುಶಃ ನಮ್ಮ ಶಾಲೆ ನಾ ಬಂದಾಗಿಂದ ನೋಡ್ತಾ ಇದ್ದೇನೆ, ಇಷ್ಟೊಂದು ಪಾಲಕರು ಬಂದದ್ದು ಗ್ಯಾದರಿಂಗ್ ಬಿಟ್ಟರೆ ಇದ ಒಂದ ಕಾರ್ಯಕ್ರಮ.
ಗ್ಯಾದರಿಂಗ್ ಜಾತ್ರೆ ಬಿಟ್ರೆ ಇದು ಹೊಸದಾಗಿ ನಮ್ಮ ಈ ಶೈಕ್ಷಣಿಕ ಶಾಲೆ ಒಳಗೆ ಇದೊಂದು ಹೊಸ ಜಾತ್ರೆ ಆದಂಗೆ. ನಿಜವಾಗಲೂ ನಮ್ಮ ಶಾಲೆಯ ಪರವಾಗಿ ನಿಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಶಾಲೆಯ ಯಾವತ್ತು ಸಹೋದ್ಯೋಗಿ ಬಂಧು ಮಿತ್ರರೇ ಸರ್ವರಿಗೂ ವಂದಿಸುತ್ತಾ, ಸಮಯ ಭಾಳ ಆಗ್ಯದ, ಅದು ಲಕ್ಷ್ಯದ, ಆದರೂ ಕೂಡ ಕೆಲವೊಂದು ವಿಷಯಗಳನ್ನ ಹೇಳಲೇಬೇಕು. ಇಲ್ಲಿವರೆಗೆ ನೀವೆಲ್ಲ ಶಾಂತರ ಕೂತಿದ್ದೀರಿ, ಇನ್ನೂ ಕಾರ್ಯಕ್ರಮ ಇದ್ದಾವೆ. ಸ್ವಲ್ಪ ಆದಷ್ಟು ಬೇಗ ನಾನು ಒಂದು 5 ನಿಮಿಷ ಮುಗಿಸ್ತೇನೆ. ಅದನ್ನು ಅನಿವಾರ್ಯವಾಗಿ ನಿಮಗೆ ದಯವಿಟ್ಟು ಇವತ್ತೊಂದು ದಿವಸ ನಿಮ್ಮ ಒಂದು ತ್ಯಾಗ ನಮಗಿರಲಿ ನಮ್ಮ ಮಕ್ಕಳಿಗಾಗಿ ಅಂತ ಹೇಳುತ್ತಾ, ಇವತ್ತು ಮಕ್ಕಳ ದಿನಾಚರಣೆಯನ್ನು ಮಾಡ್ತಾ ಇದ್ದೇವೆ. ನಾವು ಮಕ್ಕಳಿಗೆ ಏನೆಲ್ಲ ಕೊಡ್ಬೋದು, ಏನೆಲ್ಲ ಕೊಡ್ಬೋದು, ಆದರೆ ಇವತ್ತು ಮಕ್ಕಳ ದಿನಾಚರಣೆ ಒಳಗೆ ನಮ್ಮ ಶಾಲೆಯೊಳಗೆ ನೀವೆಲ್ಲ ಬಂದು ಮಕ್ಕಳ ದಿನಾಚರಣೆಯ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವಲ್ಲ, ಅದಕ್ಕಾಗಿ ನಿಮಗೆ ವಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸುತ್ತಾ, ಮಗುವಿನ ಸರ್ವಾಂಗೀನ ಅಭಿವೃದ್ಧಿ ಮತ್ತು ಶಾಲಾ ಪ್ರಗತಿ ಮತ್ತು ಪಾಲಕರ ಜವಾಬ್ದಾರಿ ಈ ಕುರಿತು ಒಂದೆರಡು ಮಾತನ್ನು ಹೇಳ್ತಿದ್ದೇನೆ. ನಾವೇನ್ರಿ ನಮಗೆಲ್ಲ ಗುರ್ತದ, ನೀವೇನು ಹೇಳುತ್ತೀರಿ ಅಂತೆಲ್ಲ, ಆದರೂ ಕೂಡ ನಿಮಗೆ ಗುರ್ತದ, ಅದನ್ನೊಂಚೂರು ಮೆಲುಕು ಹಾಕುವಂತ ಕೆಲಸ ನಾ ಮಾಡ್ತೇನೆ. ರಾಜ ಪ್ರಜಾಪೂಜ್ಯತೆ ರಾಜ ವಿದ್ವಾನ ಸರ್ವತ್ರ ಪೂಜ್ಯತೆ, ವಿದ್ವಾನ ಸರ್ವತ್ರ ಪೂಜ್ಯತೆ ಅಂತ ಹೇಳ್ತಾರೆ. ನಮ್ಮ ಭಾರತದ ಸಂಸ್ಕೃತಿಯನ್ನು ನಾವು ನೋಡಿದಾಗ ಗುರುವಿಗೆ, ಶಿಕ್ಷಣಕ್ಕೆ ಅತ್ಯಂತ ಹೆಚ್ಚಿನ ಮಹತ್ವ ಕೊಟ್ಟದ್ದು ದೇಶ, ರಾಷ್ಟ್ರ, ಜಗತ್ತಿನೊಳಗೆ ಇದ್ದದ್ದಂದ್ರೆ ಭಾರತ. ಶಿಕ್ಷಣಕ್ಕಾಗಿ ಹೆಚ್ಚಿನ ಮಹತ್ವ ಕೊಟ್ಟದ್ದು ಭಾರತ ದೇಶ. ಅಂತಾರಾಷ್ಟ್ರದೊಳಗೆ ನಾವು ನೀವೆಲ್ಲ ಜನಿಸಿದೀವಲ್ಲ, ನಮ್ಮ ಪುಣ್ಯ ಎಷ್ಟಿರಬಾರ್ದು. ಯಾಕೆ ಹೇಳ್ತೀನಂದ್ರೆ, ಜಗತ್ತಿನೊಳಗೆ ನಾವು ಶಿಕ್ಷಣಕ್ಕಾಗಿ, ಮೋಕ್ಷಕ್ಕಾಗಿ ಶಿಕ್ಷಣ ನಡೆದುದು ಭಾರತದೊಳಗೆ. ಶಿಕ್ಷಣದ ಉದ್ದೇಶ ಏನು ನಮ್ಮದು ಭಾರತೀಯ ಸಂಸ್ಕೃತಿಯದು ಮೋಕ್ಷಕ್ಕಾಗಿ ಶಿಕ್ಷಣ. ಎರಡನೇದು ಕಾಲಮಾನ ಬದಲಾವಣೆ ಆಯ್ತು, ಜ್ಞಾನಕ್ಕಾಗಿ ಶಿಕ್ಷಣ ಅಂತ ಬಂತು. ಮೂರನೇದು ನೌಕರಿಗಾಗಿ ಶಿಕ್ಷಣ ಅಂತ ಬಂತು. ಹೀಗೆ ನಮ್ಮ ಶಿಕ್ಷಣದ ಸಂಸ್ಕೃತಿ ಬದಲಾವಣೆ ಆಗ್ತಾ ಬಂತು. ಹೀಗೇನೇ ಬದಲಾವಣೆ ಆದರೂ ಕೂಡ ಶಿಕ್ಷಣ ಅದು ಸಾರ್ವತ್ರೀಕರಣ, ಅದು ಶಿಕ್ಷಣ ಮಗುವಿನ ಸರ್ವಾಂಗೀಣ ಪ್ರಗತಿಗೆ ಪೂರಕ ಆಗಿದೆ. ಮಕ್ಕಳು ಅಂತಂದ್ರೆ ನಮ್ಮ ತೋಟದೊಳಗಿರುವಂತ ಒಂದು ಸುಂದರವಾದಂತಹ ಬಣ್ಣ ಬಣ್ಣದ ಹೂಗಳು. ಆ ಹೂಗಳ ಒಂದು ಬೆಳೆಸುವಂತ ಕೆಲಸ ಯಾರ್ದು ಅಂತಂದ್ರೆ ಆ ತೋಟಿಗನದು. ಆ ತೋಟಿಗ ಯಾರು ಅಂದ್ರೆ ಶಿಕ್ಷಕ. ಆ ತೋಟಕ್ಕೆ ಬೇಲಿ ಯಾರು ಅಂತಂದ್ರೆ ಪಾಲಕರು.
ಆ ತೋಟಕ್ಕೆ ಬೇಲಿ ಆದಂತಂದ್ರೆ ನೀವೇ ಪಾಲಕರು. ಅದಕ್ಕೆ ನಮ್ಮ ಮಕ್ಕಳನ್ನ ನಾವು ನಡುವೆ ಅವರು ಕೊರಗಿ ಅದು ಬಾಡಿ ಹೋಗಲಾರ್ದಂಗೆ ಆ ಮಗು ಸುಂದರವಾದ ಪುಷ್ಪವಾಗಿ ಪರಿಮಳವನ್ನು ಸೂಸಬೇಕಾದ್ರೆ ನೀವು ನಾವೆಲ್ಲರೂ ಕೂಡಿಕೊಂಡು ಯಾವ ರೀತಿ ಗಂಧ ತೇದಿದ್ರೆ ಏನಾಗತ್ರಿ, ಸುಗಂಧವನ್ನ ಬೀರ್ತದ. ಹಂಗ ನೀವು ನಾವು ಒಂದಾದ್ರ ಅವಾಗ ಏನಾಗ್ತದ, ಮಗುವಿನಲ್ಲಿ ಒಂದು ಇರ್ತಕ್ಕಂಥ ಅಂತಹ ಶಕ್ತಿ, ಮಗುವಿನಲ್ಲಿ ಹುದುಗಿರುವಂತಹ ಒಂದು ಶಕ್ತಿ ಏನಾಗ್ತದ, ಪ್ರಜ್ವಲವಾಗಿ ಬೆಳಕನ್ನು ಕೊಡ್ತದ. ಅವಾಗ ನಮ್ಮ ದೇಶ ಸುಭಿಕ್ಷ ಆಗ್ತದ, ನಮ್ಮ ಸಮಾಜ ಸುಭಿಕ್ಷ ಆಗ್ತದ. ಇದುವೇ ಶಿಕ್ಷಣದ ಉದ್ದೇಶ. ಶಿಕ್ಷಣದ ಗುರಿಗಳ ಉದ್ದೇಶ ಏನು? ಮಗುವನ್ನ ಸುಂದರ ವ್ಯಕ್ತಿತ್ವವನ್ನಾಗಿ ಮಾಡಬೇಕು. ಹಂಗಂದ್ರೆ ಮಗುವಿನ ಸರ್ವಾಂಗೀನ ಪ್ರಗತಿ ಅಂದ್ರೆ ಏನು? ಮಗು ಕೇವಲ ಓದಾಕ ಬರೆಯಾಕ ಬಂದ್ರಷ್ಟೇ ಮಗು ಅಲ್ಲ ಅದು. ಆ ಮಗು ಸ್ವತಃ ತನ್ನ ಕಾಲ ತಾನ ನಿಲ್ಲುವಂತೆ ಆಗಬೇಕು. ಅದಕ್ಕೆ ಹೇಳ್ತಾರೆ ಹಳ್ಳಿ ಒಳಗೆ, ಓದಿ ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತ ಹೇಳ್ತಾರೆ. ಓದುವಿಗಿಂತ ಬುದ್ಧಿ ಬಹಳ ಮಹತ್ವದ. ಆ ಬುದ್ಧಿ ಮಗುವಿನೊಳಗೆ, ಎಲ್ಲಾ ಮಗುವಿನೊಳಗೈತಿ. ನಾವ್ ಅಂತೇವು ನಮ್ಮ ಮಕ್ಕಳಿಗೆ ಓದಾಕ ಬರಲ್ರಿ, ನಮ್ಮ ಮಕ್ಕಳು ಬಹಳ ದಡ್ಡದಾವ ಅಂತ ಹೇಳ್ತೀವಿ. ದಡ್ಡ ಅನ್ನೋದು ಶಬ್ದನ ತಾವು ಎತ್ತಬಾರದು. ಎಲ್ಲಾ ಮಗು ಒಂದು ಚೈತನ್ಯ ಶಕ್ತಿ ಅದು. ಆ ಚೈತನ್ಯ ಶಕ್ತಿ ಏನಾಗ್ಯದ, ಬೂದಿ ಮುಚ್ಚಿದ ಕೆಂಡಾಗ್ಯದ. ಅದಕ್ಕೆ ನಾವು ಅದನ್ನ ಏನ್ ಮಾಡ್ಬೇಕು, ಬೂದಿಯನ್ನು ತೆಗೆಯುವಂತ ಕೆಲಸ. ಅಭಿವೃದ್ಧಿಗಾಗಿ ಸಾಕಷ್ಟು ಸೌಲಭ್ಯಗಳನ್ನು ಕೊಟ್ಟದ. ಸರ್ಕಾರಿ ಮಗುರಿ, ನಿಮ್ಮ ಮಗು ಅಲ್ಲ ಇಲ್ಲಿ ಬರೋ ಮಗು. ಇಲ್ಲಿ ನಮ್ಮ ಶಾಲೆಗೆ ಬರುವಂತ ಮಕ್ಕಳು ನಿಮ್ಮ ಮಕ್ಕಳಲ್ಲ, ಸರ್ಕಾರಿ ಮಕ್ಕಳು. ಆ ಮಗುವಿಗೆ ಏನಾದ್ರ ಆದ್ರ ಸರ್ಕಾರ ಚಿಂತನೆ ಮಾಡ್ತದ, ಸರ್ಕಾರ ವ್ಯಥೆ ಪಡ್ತದ. ಆ ಮಗು ಅಪವ್ಯಯ ಆದ್ರ, ಅಂದ್ರೆ ಅನುತ್ತೀರ್ಣ ಆದ್ರೆ ಸರ್ಕಾರ ಚಿಂತೆ ಪಡ್ತದ, ದುಃಖ ಪಡ್ತದ. ನೀವು ಬಹಳ ಕ್ಷಣ ದುಃಖ ಪಡಬಹುದು, ನನ್ನ ಮಗ ಫೇಲ್ ಆಗ್ಯಾನಂದ್ರ. ಸರ್ಕಾರ ಬಹಳಷ್ಟು ಚಿಂತನೆ ಮಾಡ. ನೀವು ಒಂದು ತುಲನೆ ಮಾಡಿ ನಮ್ಮ ಶಾಲೆಯ ಒಂದು ಮಗುವಿನ ಸಾಧನೆಯನ್ನು ಅರಿತುಕೊಂಡು ನೀವು ಏನ್ ಮಾಡ್ರಿ, ನಮ್ಮ ಮಕ್ಕಳನ್ನ ನಮ್ಮ ಶಾಲೆಗೆ ಕಳಿಸುವಂತ ಪ್ರಯತ್ನ ಮಾಡ್ರಿ. ನಿಮ್ಮ ಮನೆಯೊಳಗಿರ್ಬೋದು, ನಿಮ್ಮ ಆಜುಬಾಜು ಇರ್ಬೋದು, ಅವ್ರಿಗೆಲ್ಲ ವಿನಂತಿ ಹೇಳ್ರಿ, ವಿನಂತಿಸ್ರಿ. ಕಾಸಬಾಗ್ 3 ನಂಬರ್ ಶಾಲೆಯೊಳಗ ಒಳ್ಳೆ ಭಾರತದ ಇತಿಹಾಸದೊಳಗ ಇಂಥ ಪುಣ್ಯ ಭೂಮಿಯ ಮಣ್ಣಿನೊಳಗೆ ಎಂದೂ ಆಗಲ್ಲ. ಇಲ್ಲಿಯ ಶಿಕ್ಷಣ ಪಡೆದಂತ ಎಲ್ಲಾ ಮಕ್ಕಳು ಶ್ರೇಷ್ಠ ವ್ಯಕ್ತಿಗಳಾಗ್ತಾರಂತ ಆ ಒಂದು ಭರವಸೆಯನ್ನು ಹೇಳ್ತಾ, ಒಂದು ನಿಮ್ಮಲ್ಲಿ ಕಳಕಳಿ ವಿನಂತಿ, ನೀವು ನಮ್ಮ ಶಾಲೆಗೆ ಬರ್ರಿ, ನಮಗೆ ಮಾರ್ಗದರ್ಶನ ಮಾಡ್ರಿ. ಅದ್ರ ಜೊತೆಗೆ ನಮ್ಮ ಶಾಲೆಗೆ ದಾಖಲಾತಿ ಹೆಚ್ಚಾಗ್ಬೇಕಾದ್ರೆ ನೀವೆಲ್ಲ ಹೇಳ್ರಿ. ಎಲ್ಲಾ ಶಾಲೆಯೊಳಗ ನೀವು ನೋಡ್ರಿ, ಸುಮ್ಮನೆ ನಾ ಹೇಳಲ್ಲ, ನೀವು ಬಂದ ಪರೀಕ್ಷೆ ಮಾಡಿ, ನಮ್ಮ ಮಕ್ಕಳು ಸುಧಾರಣೆ ಆಗ್ತಾ ಇಲ್ಲ, ಏನಾಗ್ತಾ ಇದೆ ಅದನ್ನು ನೀವು ಬೇರೆ ಶಾಲೆಯ ಜೊತೆಗೆ ನೀವು ಒಂದು.
ಅಧಿಕಾರಿಗಳಿದ್ದಾರೆ, ಅವ್ರು ನಮ್ಮನ್ನು ಎಷ್ಟು ಹುರಿದುಂಬಿಸ್ತಾರೆ ಅಂದ್ರೆ ಮಕ್ಕಳಂತ ಅತಿಶಯೋಕ್ತಿ ಅಲ್ಲ. ಎಲ್ಲರಿಗೂ ಪುಣ್ಯ ಸಿಗಬೇಕಾದ್ರೆ ಅದೊಂದು ಏನೋ ಹಿಂದಿನ ಜನ್ಮದ ಪುಣ್ಯ ಇರ್ತದೆ. ನಾವು ನೀವೆಲ್ಲ ಕೂಡ್ಬೇಕಂದ್ರೆ ಏನೋ ಹಿಂದಿನ ಜನ್ಮದ ಪುಣ್ಯ ಫಲ ಐತಿ. ಆ ಒಂದು ಫಲದಿಂದ ನಾವು ನೀವೆಲ್ಲ ಸೇರಿದ್ದೀವಿ. ಅದಕ್ಕಾಗಿ ನೀವೇನ್ ಮಾಡ್ರಿ, ಕಳಕಳಿಯಿಂದ ವಿನಂತಿ, ನಿಮ್ಮೆಲ್ಲ ಮಕ್ಕಳನ್ನ ನಮ್ಮ ಶಾಲೆಗೆ ಸೇರಿಸ್ರಿ. ಎರಡನೇದು, ನಿಮ್ಮ ಅಕ್ಕಪಕ್ಕದೊಳಗಿರ್ತಕ್ಕಂಥ, ನಿಮ್ಮ ರಿಲೇಷನ್ದೊಳಗಿರ್ತಕ್ಕಂಥ ಪಾಲಕರಿಗೆ ಹೇಳ್ರಿ. ಒಂದನ್ನೇ ನಾ ಹೇಳಿದೀನಿ, ನೀವು ಬಂದು ಕೇಳ್ರಿ, ಸರ ನೀವು ಹೇಳಿದ್ರಿ ನಮ್ಮ ಮಕ್ಕಳನ್ನ ಹಚ್ಚಿದ್ರೆ ನಮ್ಮ ಮಕ್ಕಳು ಸುಧಾರಣೆ ಆಗಿಲ್ಲ ಅಂತ ಬಂದು ನಮಗೆ ಭೇಟಿ ಆಗ್ರಿ, ಸ್ವತಃ ನನಗೂ ಬಂದು ಭೇಟಿ ಆಗ್ರಿ, ನಾನು ಅದಕ್ಕೆ ಉತ್ತರ ಕೊಡ್ತೇನೆ. ಅಥವಾ ಸುಧಾರಣೆ ಆಗ್ಲಿಲ್ಲ ಅಂದ್ರೆ ನಾನು ಜವಾಬ್ದಾರಿ ಅದಕ್ಕೆ. ಇಷ್ಟೆಲ್ಲ ಬಹಳ ಬಹಳ ಭಾಷಣ ಮಾಡಿದ್ರು ಸರು ಅಂತ ಹಂಗಲ್ಲ, ಇದ್ರೊಳಗೆ ಕಳಕಳಿ ಇದೆ. ನಮ್ಮಲ್ಲಿ 9 ಜನ ಪುರುಷ ಶಿಕ್ಷಕರಿದ್ದಾರೆ, ಸುಮಾರು 12-15 ಜನ ಸ್ತ್ರೀ ಶಿಕ್ಷಕರಿದ್ದಾರೆ. ಇದನ್ನ ಯಾಕೆ ಹೇಳಿದ್ರೆ ಬೆಳಗಾವಿ ಜಿಲ್ಲೆಯೊಳಗೆ ಎಲ್ಲಿ 9 ಜನ ಶಿಕ್ಷಕರಿಲ್ಲ. ನಾವು ನವ ನವ ಏನು ನವ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.